ದಯವಿಟ್ಟು ಹೇಳ್ತೀನಿ, ಎಲ್ಲ ಧರ್ಮದಲ್ಲೂ ಒಳ್ಳೆಯದೇನೋ ಇದೆ, ಕೆಟ್ಟದ್ದೂ ಇದೆ, ಅದು ಬೇರೆ ವಿಚಾರ. ಆ ಆ ಕೆಟ್ಟದ್ದೂ ಇದೆ, ನನಗೆ ಅದ್ರ ಬಗ್ಗೆ ವಿರೋಧ ಇದೆ, ಒಳ್ಳೆಯದೂ ಇದೆ, ಅದನ್ನು ತಗೊಳ್ಳಿ. ಬೈಬಲಲ್ಲೊಂದು ಕತೆ ಬರುತ್ತೆ, ಅದು ನನಗೆ ಬಹಳ ಪ್ರಿಯವಾದ ಕತೆ. ಅಂದರೆ ಹೇಗೆ ನಮಗೆ ಒಂದು ತಿರಸ್ಕಾರ, ಅವಮಾನ, ಅಥವಾ ಯಾರೂ ನಿಮ್ಮನ್ನು ಪ್ರೀತಿಸ್ತಾ ಇಲ್ಲ, ಯಾರೂ ನಿಮ್ಮ ಮಾತಿಗೆ ಗೌರವ ಕೊಡ್ತಾ ಇಲ್ಲ, ಅಥವಾ ನಿಮ್ಮ ಮನೆಯವರೇ ನಿಮ್ಮನ್ನು ಛೀ ತು ಅಂತ ಬೇರೆ ಮಕ್ಕಳಿಗೆ ಒಂದು ರೀತಿ, ನಿಮಗೆ ಒಂದು ರೀತಿಯ ನ್ಯಾಯ, ಈ ರೀತಿ ತಿರಸ್ಕಾರಗಳಾದಾಗ ಎಷ್ಟೋ ಜನ ಬದುಕನ್ನೇ ಆತ್ಮಹತ್ಯೆ ಮಾಡಿ ಮುಗಿಸ್ಕೊಂಡ್ಬಿಡ್ತಾರೆ. ಇನ್ನೂ ಎಷ್ಟೋ ಜನ ಅಯ್ಯೋ ಯಾಕಪ್ಪ ಇವರಿಂದ ಇಷ್ಟೆಲ್ಲ ಅನ್ನಿಸ್ಕೊಂಡು ಯಾಕೆ ಈ ಒಳ್ಳೆ ಕೆಲಸ ಮಾಡಬೇಕು ಅಂತ ಎಷ್ಟೋ ಜನ ಒಳ್ಳೆ ಕೆಲಸ ಮಾಡೋ ಕೆಲ ಆ ಹಾದಿಯಿಂದಲೂ ಹಿಂದೆ ಬಂದುಬಿಡ್ತಾರೆ. ಅವಮಾನಗಳನ್ನು ಮೀರಿ ಅದನ್ನು ಮೆಟ್ಟಿ ನಿಲ್ಲದ ಹೊರತು ಯಾರೂ ನಾಯಕನಾಗಲಾರ. ನೀವು ನಾಯಕರಾಗಬೇಕು, ನಾಳೆ ನೀವು ಲೀಡ್ ಮಾಡಬೇಕು, ನಿಮ್ಮ ಕನಸಿನಂತೆ ನೀವು ಬದುಕಬೇಕು, ಒಂದು ಸಾಮ್ರಾಜ್ಯವನ್ನು ಕಟ್ಟಬೇಕು ಅಂದರೆ ಆರಂಭದಲ್ಲಿ ಈ ಅವಮಾನ ಸೋಲುಗಳನ್ನು ಮೌನವಾಗಿ ಕೇಳಿಸ್ಕೊಳ್ಳಿ. ಅವರು ಹೇಳ್ತಿದ್ದಾರೆ, ಅವರು ನಿಮ್ಮ ಕಡೆ ಬೆರಳು ಮಾಡಿ ನಿನ್ನದು ತಪ್ಪು, ನೀನು ಸರಿ ಇಲ್ಲ, ನೀನು ಅಯೋಗ್ಯ, ಹಂಗೆ ಹಿಂಗೆ ಅಂತ ಅಂದಿದ್ದಾರಾ? ಸತ್ಯ ಇದೆಯಾ? ಹೌದಪ್ಪ, ನಾನು ಅಯೋಗ್ಯ, ನನಗೆ ಯೋಗ್ಯತೆ ಇನ್ನೂ ಇಲ್ಲ, ನಾನು ಯೋಗ್ಯತೆಯನ್ನು ಗಳಿಸಬೇಕು ಅಂತ ನಿರ್ಧಾರ ಮಾಡಿ. ಅಂದರೆ ಅವಮಾನ ಮಾಡಿದವ್ರನ್ನೆಲ್ಲ ದೊಣ್ಣೆ ಮಚ್ಚು ತಗೊಂಡು ಹೋಗಿ ಹೊಡೀರಿ ಅಂತ ನಾನು ಹೇಳಲ್ಲ, ಅದು ಒಳ್ಳೆಯದೂ ಅಲ್ಲ. ಅವಮಾನ ಆಯಿತು, ಯಾಕೆ ಆಯಿತು? ಒಂದು ವೇಳೆ ಅವರು ಅವಮಾನ ಮಾಡ್ತಿರೋರು ಹೇಳ್ತಿರೋದು ಸರಿನಾ, ತಿದ್ಕೊಳ್ಳೋಣ. ಇಲ್ವಾ ಭಗವಂತ ನೋಡ್ಕೊಳ್ತಾನೆ ಅಂದುಕೊಂಡು ನನ್ನ ಗುರಿ ಕಡೆ ನಾನು ಹೋಗ್ತಾನೆ ಇರಬೇಕೆ ಹೊರತು ಯಾರೋ ಏನೋ ಒಂದು ಮಾತು ಅಂದ್ಬಿಟ್ರು ಅಂತ ನಿಲ್ಲಿಸಬಾರ್ದು. ನಮಗೂ ಕೂಡ ಆರಂಭದಲ್ಲಿ, ನಾನು ಆರಂಭದಲ್ಲಿ ಐದು ಆರು ವರ್ಷಗಳ ಹಿಂದೆ ಅಥವಾ ಒಂದು ಐದು ವರ್ಷದ ಹಿಂದೆ ಈ ರೀತಿ ಒಳ್ಳೆ ಮಾತು ಹೇಳಬೇಕು ಅಂತ ಪ್ರವಚನ ಅಥವಾ ಈ ಒಳ್ಳೆ ಮಾತುಗಳನ್ನು ಶುರು ಮಾಡಿದಾಗ, ಏ ನೀನು ಚಿಕ್ಕ ಹುಡುಗ, ನೀನೇನೋ ಹೇಳ್ತೀಯಾ, ನಿನಗೆ ಜೀವನ ಅಂದರೆ ಏನು ಗೊತ್ತನೋ, ಏನು ಒಳ್ಳೆ ಮ ಚೋಟುದ್ದ ಅವನೇ ಇವನು ಜೀವನದ ಪಾಠ ಹೇಳ್ತಾನಂತೆ. ಹೀಗೆ ಕಮೆಂಟ್ಗಳು ಎಷ್ಟು ಕೆಟ್ಟದಾಗಿ ಬರೋ ಗೊತ್ತೇನು. ನನಗೆ ಇವತ್ತಿಗೆ ಅನಿಸುತ್ತೆ, ಬಹುಶಃ ಅವತ್ತ್ಯಾವತ್ತು ನಮಗೆ ಅನಿಸೋದು ಅಂದರೆ ಆ ಸಮಯದಲ್ಲಿ, ಅಯ್ಯೋ ಯಾಕೆ ಬೇಕಪ್ಪ ಈಗ ನಮ್ಮನೆಯವ್ರು ಯಾರೋ ನೋಡೋದು, ಏನು ಇಷ್ಟು ಕೆಟ್ಟದಾಗ ಕಮೆಂಟ್ ಮಾಡ್ತಾರೆ, ಬಿಟ್ಬಿಡು, ಅದನ್ನು ಬಿಡು, ಅದನ್ನ ಹೇಳಬೇಡ ಅಂತ ನಮ್ಮ ಪಾಪ ನಮ್ಮನೆಯವರು ಹಾಗಲ್ಲ, ನನ್ನ ಮೇಲೆ ನಂಬಿಕೆ ಅಲ್ವಾ. ಹೀಗೆ ಆರಂಭದಲ್ಲಿ ನಿಮ್ಮನ್ನು ಕುಗ್ಗಿಸುವ ಪ್ರಯತ್ನ ಮಾಡ್ತಾರೆ. ಒಳ್ಳೆ ಕೆಲಸ ಅಂದಾಗ ಅವೆಲ್ಲ ಇದ್ದಿದ್ದೆ. ಧೃತಿಗೆಡಬಾರ್ದು, ಧೈರ್ಯ ಕಳ್ಕೊಳ್ಬಾರ್ದು. ನಿಮಗೆ ಸ್ವಯಂ ನಂಬಿಕೆ ಇದೆ, ನೀವು ಹೋಗ್ತಾ ಇರೋ ದಾರಿ ಒಳ್ಳೆಯದು ಅನ್ನೋದಾದರೆ ಧೈರ್ಯ ಕಳ್ಕೊಳ್ಬಾರ್ದು ಅಲ್ವಾ. ಅವಮಾನಗಳು ಬರ್ತಾವೆ, ನಿಮ್ಮನ್ನು ಇದ್ದಕ್ಕಿದ್ದ ಹಾಗೆ ಕೆಟ್ಟ ಕಮೆಂಟ್ಗಳು ಬರ್ತಾವೆ, ನಿಮ್ಮನ್ನು ಜನ ಹೀಯಾಳಿಸ್ತಿದ್ದಾರೆ ಅಂದರೆ ಒಳ್ಳೆ ದಾರಿಯಲ್ಲೇ ಹೋಗ್ತಾ ಇದ್ದೀರಿ.
ಈ ಒಂದು ವೇಳೆ ನೀವು ಕೆಟ್ಟ ಕೆಟ್ಟದಾಗಿ ಅವನು ಕೆಟ್ಟ ವಿಡಿಯೋ ಮಾಡಿ, ಕೆಟ್ಟದಾಗಿ ಮಾತಾಡಿ, ಯಾರನ್ನೋ ದ್ವೇಷಪೂರಿತವಾಗಿ ಮಾತಾಡಿ, ಅವರಿವರು ದ್ವೇಷ ಕಟ್ಟಿಕೊಂಡು, ಇದು ಒಳ್ಳೆಯದಲ್ಲ. ಅದಕ್ಕೂ ಕೆಟ್ಟ ಕಮೆಂಟ್ ಬರ್ತವೆ. ಓ, ಗುರುಗಳು ಹೇಳಿದ್ದಾರೆ ಕೆಟ್ಟ ಕಮೆಂಟ್ ಬರ್ತಾವೆ ಅಂದರೆ ನಾನು ಒಳ್ಳೆ ದಾರಿಯಲ್ಲಿ ಹೋಗ್ತಿದ್ದೀನಿ ಅಂತ ನೀವು ಅಂದ್ಕೊಳಂಗಿಲ್ಲ. ನೀವು ಮಾಡಿರೋದೇ ಕೆಟ್ಟ ಕೆಲಸ ಅಂದಾಗ ಕೆಟ್ಟ ಕಮೆಂಟೇ ಬರೋದು. ಹೀಗೆ ಅವಮಾನ ಆದಾಗ ಅದನ್ನು ಮೀರಿ ಹೇಗೆ ನಿಲ್ಲಬೇಕು? ಜನರು ಒಂದು ರೀತಿಯಲ್ಲಿ ನೋಡ್ತಾರೆ, ಆದರೆ ದೇವರು ನೋಡುವ ದೃಷ್ಟಿಕೋನವೇ ಬೇರೆ ಅಲ್ವಾ? ಜನರು ನಮ್ಮನ್ನು ಅಳೆಯುವ ರೀತಿ ಬೇರೆ, ದೇವರು ನಮ್ಮನ್ನು ಅಳೆಯುವ ರೀತಿ ಬೇರೆ. ದೇವರು ಮೆಚ್ಚುವ ಹಾಗೆ ನಾವು ಬದುಕಬೇಕು ಅಂದರೆ ಹೇಗೆ ಬದುಕಬೇಕು ಅನ್ನೋದಕ್ಕೆ ಬೈಬಲಲ್ಲಿ ಒಂದು ಕತೆ ಬರುತ್ತೆ. ಅದು ಕಥಾನಾಯಕ ಡೇವಿಡ್ ಅಂತ. ಆ ಡೇವಿಡ್ ಅನ್ನು ಅವನು ಅನುಭವಿಸಿದ ಅವಮಾನ ತಿರಸ್ಕಾರಗಳಿದ್ದಾವಲ್ಲ, ಬಹುಶಃ ಬೇರೆ ಯಾರಿಗೂ ಬಂದಿರಲಿಕ್ಕಿಲ್ಲ ಅಂತ. ಇದೊಂದು ಕತೆ. ಇಸ್ರೇಲ್ ದೇಶದಲ್ಲಿ ಒಬ್ಬ ರಾಜ ಇದ್ದ. ಹ್ಮ್ ಅವನ ಹೆಸರು ಸೌಲಭ ಅಂತ. ಆ ಸೌಲ ಅಂದರೆ ಇಸ್ರೇಲ್ ದೇಶದ ರಾಜ ಸೌಲ, ಅವನ ಆಡಳಿತ ಮಾಡ್ತಾ ಇದ್ದ. ಆದರೆ ದೇವರಿಗೆ ಅವನ ಆಡಳಿತ ಇಷ್ಟ ಇರಲಿಲ್ಲ. ಅಂದರೆ ಇದು ಸ್ವಲ್ಪ ಓವರ್ ಅನ್ನಿಸ್ಬೋದು, ಬಟ್ ಆದರೂ ಒಂದು ನೀತಿ ಇದೆ, ಕೇಳಿಸ್ಕೊಳ್ಳಿ ಅಷ್ಟೇ. ಇಸ್ರೇಲ್ ದೇಶದ ಸೌಲ ಅನ್ನೋ ರಾಜನ ಆ ಆಡಳಿತ ದೇವರಿಗೆ ಇಷ್ಟವಾಗಲಿಲ್ಲ, ಅಂದರೆ ಜೀಸಸ್ಗೆ ಇಷ್ಟವಾಗಲಿಲ್ಲ ಅಂತ ಹೇಳ್ತಾರೆ ಆ ಬೈಬಲಲ್ಲಿ. ಇಷ್ಟವಾಗಲಿಲ್ಲ. ಆ ದೇವರು ಆ ಸೌಲನಿಗೆ ಹೇಳ್ದ, ನೋಡಪ್ಪ, ನಿನ್ನ ಆಡಳಿತ ನನಗಿಷ್ಟ ಇಲ್ಲ, ನನಗೆ ಮೆಚ್ಚುಗೆಯಾಗುವ ಒಬ್ಬನನ್ನು ನಾನು ರಾಜನಾಗಿ ನೇಮಿಸ್ತೀನಿ ಅಂತ ಹೇಳಿ ರಾಜ ಯಾರಾಗಬೇಕು ಅನ್ನೋ ಪ್ರಕ್ರಿಯೆ ಶುರುವಾಯಿತು. ಅಲ್ಲಿವರೆಗೂ ಸೌಲ ರಾಜನಾಗಿ ಉಳ್ಕೊಂಡಿದ್ದ. ಸೊ ಈ ಮುಂದಿನ ರಾಜನನ್ನು ನೇಮಿಸುವ ಈ ಪ್ರಕ್ರಿಯೆಗೆ ಅಲ್ಲಿ ಒಬ್ಬ ಪ್ರವಾದಿ ಸ್ಯಾಮ್ಯುಯಲ್ ಅಂತ ಒಬ್ಬ ಪ್ರವಾದಿ ಇದ್ದ, ಸ್ಯಾಮ್ಯುಯಲ್. ಆ ಪ್ರವಾದಿಯನ್ನು ದೇವರು ನೇಮಿಸಿದ. ಅಂದರೆ ರಾಜನಾಗಿ ಅಲ್ಲ, ರಾಜನನ್ನು ಆಯ್ಕೆ ಮಾಡುವ ಕೆಲಸವನ್ನು ಈ ಪ್ರವಾದಿ, ಪ್ರವಾದಿ ಅಂದರೆ ನಮ್ಮಲ್ಲಿ ಸನ್ಯಾಸಿ, ಸಂತರು ಸ ಅಥವಾ ಋಷಿಗಳಿದ್ದ ಹಾಗೆ ಅಲ್ಲಿ ಪ್ರವಾದಿ ಅಂತ ಕರೆ, ಅಂದರೆ ಧರ್ಮ ಪ್ರವರ್ತಕರು ಅಥವಾ ಧರ್ಮವನ್ನು ಬೋಧನೆ ಮಾಡೋರು. ಆ ಪ್ರವಾದಿ ಸ್ಯಾಮ್ಯುಯಲ್ಗೆ ದೇವರು ಹೇಳ್ದ, ಹೀಗೆ ಒಂದು ಹಳ್ಳಿಯಲ್ಲಿ ಜೇಮ್ಸ್ ಅಂತ ಒಬ್ಬ ವ್ಯಕ್ತಿ ಇದ್ದಾನೆ, ಅವನಿಗೆ ಏಳು ಜನ ಮಕ್ಕಳಿದ್ದಾರೆ. ಆ ಮಕ್ಕಳಲ್ಲೇ ಯಾರೋ ಒಬ್ಬ ರಾಜನಾಗಲಿದ್ದಾನೆ, ನೀನು ಹೋಗಿ ಆ ಮಕ್ಕಳನ್ನು ನೋಡಿ ಅವರನ್ನು ಸಂದರ್ಶನ ಮಾಡಿ ಯಾರು ರಾಜನಾಗಲಿಕ್ಕೆ ಯೋಗ್ಯನೋ ಅವನನ್ನು ಆಯ್ಕೆ ಮಾಡಿ ತಂದು ಈ ಸಿಂಹಾಸನದಲ್ಲಿ ಕೂರಿಸುವ ಕೆಲಸ ನಿನ್ನದು ಪ್ರವಾದಿ ಸ್ಯಾಮ್ಯುವಲ್. ಅಂದರೆ ಈ ಸ್ಯಾಮ್ಯುವಲ್ ಅನ್ನೋನಿಗೆ ದೇವರು ವಹಿಸಿದ. ಈಗ ಈ ಜೇಮ್ಸ್ ಮನೆಗೆ ಬರೋಣ. ಈ ಜೇಮ್ಸ್ಗೆ ಏಳು ಜನ ಮಕ್ಕಳು.
ಆ ಏಳು ಜನರಲ್ಲಿ ಕಡೆಯವನ ಹೆಸರು ಡೇವಿಡ್ ಅಂತ. ಆದರೆ ಇಲ್ಲಿ ವಿಚಿತ್ರ ನೋಡಿ, ಆ ಜೇಮ್ಸ್ ಅನ್ನೋ ತಂದೆ ಇದ್ನಲ್ಲ, ಉಳಿದ ಆರು ಜನ ಮಕ್ಕಳನ್ನು ಪ್ರೀತಿಯಿಂದ ನೋಡ್ಕೊಳ್ತಿದ್ದ. ಆದರೆ ಜೇಮ್ಸ್ ಅಂದರೆ ಈ ತಂದೆ ಕಡೆಯ ಮಗ ಡೇವಿಡನ್ನು ಬಹಳ ತಿರಸ್ಕಾರದಿಂದ ನೋಡ್ತಿದ್ದ. ಅವನ ಅಯೋಗ್ಯ, ಅವನಿಗೇನು ಬರಲ್ಲ, ಅವನಿಗೆ ಬುದ್ಧಿನೇ ಇಲ್ಲ, ಅವನ ಕುರಿ ಕಾಯಕ್ಕಷ್ಟೇ ಲಾಯಕು ಅಂತ ಅವನಿಗೆ ಕುರಿಯನ್ನು ಅಂದರೆ ಕುರಿ ಮೇಯಿಸ್ಲಿಕ್ಕೆ ಅವನನ್ನು ಕಾಡಿ ಕಳಿಸ್ಬಿಡ್ತಾ ಇದ್ದ. ಉಳಿದ ಆರು ಮಕ್ಕಳಿಗೆ ಒಳ್ಳೆಯ ವಿಚಾರಗಳನ್ನೇ ಹೇಳ್ತಾ ಇದ್ದ. ಆದರೆ ಕಡೆಯ ಮಗ ಡೇವಿಡ್ ಏನಿದೆ ಅವನನ್ನು ಸೇರಿಸ್ತಾನೆ ಇರಲಿಲ್ಲ. ನೀನು ಕುರಿ ಕಾಯಕ್ಕೆ ಲಾಯಕು, ನೀನು ಪಾಡಿಗೆ ನೀನು ಹೋಗು, ಇವ್ರ ಜೊತೆ ಸೇರಬೇಡ ಅಂತ ಡೇವಿಡ್ಗೆ ತನ್ನ ಅಣ್ಣಂದಿರ ಜೊತೆ ಸೇರುವ ಅವಕಾಶವನ್ನೇ ಕೊಡಲಿಲ್ಲ. ಅಣ್ಣಂದಿರೂ ಕೂಡ ಸೇರ್ತಿರ್ಲಿಲ್ಲ, ಆ ತಂದೆ ಜೇಮ್ಸ್ ಕೂಡ ಇವನನ್ನು ಸೇರ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಸರಿ, ಈಗ ಒಂದು ದಿನ ವಿಷಯ ಗೊತ್ತಾಯಿತು, ಪ್ರವಾದಿ ಸ್ಯಾಮುವೆಲ್ರು ನಮ್ಮ ಮನೆಗೆ ಬರ್ತಾವ್ರೆ, ನಮ್ಮ ಮಕ್ಕಳಲ್ಲೇ ಯಾರೋ ಒಬ್ಬನನ್ನು ರಾಜನಾಗಿ ಆಯ್ಕೆ ಮಾಡ್ತಿದ್ದಾರೆ ಅಂತ ಜೇಮ್ಸ್ಗೆ ಗೊತ್ತಾಯಿತು. ಜೇಮ್ಸು ಮಕ್ಕಳನ್ನು ಕರೆದು ಹೇಳ್ದ, ನೋಡಿ ಮಕ್ಕಳೇ, ಪ್ರವಾದಿ ಸ್ಯಾಮ್ಯುಯಲ್ ನಮ್ಮ ಮನೆಗೆ ಬರ್ತಿದ್ದಾರೆ, ಇಸ್ರೇಲ್ ದೇಶದ ರಾಜನನ್ನು ಆಯ್ಕೆ ಮಾಡ್ತಾರಂತೆ. ಈ ನಮ್ಮ ಮಕ್ಕಳಲ್ಲಿ ಅಂದರೆ ನಿಮ್ಮ ಆರು ಜನರಲ್ಲೇ ಯಾರೋ ಒಬ್ಬ ರಾಜನಾಗೋ ಯೋಗ ಇದೆ, ಯಾರಿಗೆ ಗೊತ್ತು, ಅದು ಭಗವಂತನ ಆಯ್ಕೆ. ನೀವು ಆರು ಜನ ಇಲ್ಲೇ ಇರಿ, ಇವತ್ತು ಸ್ಯಾಮ್ಯುಯಲ್ ಪ್ರವಾದಿಗಳು ಬರ್ತಾರೆ, ನೀವು ಮನೇಲೇ ಇರಿ. ಏ ನೋಡಪ್ಪ, ನೀನು ಡೇವಿಡ್, ನೀನಿರೋ ಕಾರಣ ಇಲ್ಲ, ನೀನು ಅಯೋಗ್ಯ, ನೀನು ರಾಜನಾಗ್ಲಿಕ್ಕೆ ಯೋಗ್ಯ ಅಲ್ಲ, ನೀನು ಕುರಿ ಹೊಡ್ಕೊಂಡು ಹೋಗು ಅಂತ ಅವನನ್ನು ಕಳಿಸಿಬಿಟ್ರು. ನೋಡಿ, ಒಮ್ಮೆ ಆ ಡೇವಿಡ್ ಜಾಗದಲ್ಲಿ ನಿಂತು ಯೋಚನೆ ಮಾಡಿ, ಆರು ಜನ ಮಕ್ಕಳಿದ್ದೀರಿ ಅಥವಾ ಏಳು ಜನ ಮಕ್ಕಳಿದ್ದೀರಿ, ಆರು ಜನರಿಗೆ ಒಂದು ನ್ಯಾಯ, ಒಬ್ಬನಿಗೆ ಒಂದು ನ್ಯಾಯ ಅಂದಾಗ ಹೆಂಗೆ ಆಗಿರ್ಬೇಕಲ್ವ? ಸೊ ಪ್ರವಾದಿ ಬರುವ ದಿನ ಆರು ಜ ಆರು ಜನ ಮಕ್ಕಳನ್ನು ಮನೆಯಲ್ಲಿ ಉಳಿಸ್ಕೊಂಡು ಒಬ್ಬ ಡೇವಿಡ್ನನ್ನು ಕುರಿ ಓಡಿಸಿ ಅಥವಾ ಕುರಿ ಜೊತೆ ಅವನನ್ನು ಕಾಡಿಗೆ ಕಳಿಸ್ಬಿಟ್ರು, ಕುರಿ ಮೇಯಿಸ್ಕೊಂಡು ಬಾ ಅಂತ. ಪ್ರವಾದಿಗಳು ಬಂದರು, ಒಬ್ಬೊಬ್ಬರನ್ನೇ ಕರೆಸಿದ್ರು. ಅಂದರೆ ಪ್ರವಾದಿಗಳ ಹೃದಯದಲ್ಲಿ ಈಗ ದೇವರು ಕೂತಿದ್ದಾನೆ. ದೇವರು ಒಳಗೆ ಕುಳಿತು ಪ್ರವಾದಿಗೆ ಹೇಳ್ತಿದ್ದಾನೆ, ಇವನ ಇವನಲ್ಲ, ಇವನ ಇವನಲ್ಲ, ಇವನ ಇವನಲ್ಲ. ಹೀಗೆ ಆ ಆರು ಜನ ಏನು ಮಕ್ಕಳಿದ್ರಲ್ಲ ಎಲ್ಲರನ್ನೂ ನೋಡ್ದ. ದೇವರು ಒಳಗಡೆ ಅಂದರೆ ಪ್ರವಾದಿಯ ಹೃದಯದಲ್ಲಿ ಪ್ರವಾದಿಯ ಒಳಗಡೆ ಕೂತು ಆ ದೇವರು ನುಡಿತಾ ಇದ್ದ. ಆ ನುಡಿದಿದ್ದನ್ನು ಪ್ರವಾದಿ ಹೊರಗಡೆ ನುಡಿತಾ ಇದ್ದ. ಎಲ್ಲ ಮಕ್ಕಳನ್ನು ನೋಡ್ದ, ಯಾರೂ ಅಲ್ಲ. ಆಗ ಪ್ರವಾದಿ ಹೇಳ್ದ, ಅಲ್ಲ ಜೇಮ್ಸ್, ಇಷ್ಟೇ ಜನ ನಿನ್ನ ಮಕ್ಕಳು ಅಥವಾ ಬೇರೆ ಯಾರಾದರೂ ಇದ್ದಾನ? ಅಲ್ಲ, ಯೋಗ್ಯವಾಗಿ ಇರೋರು ಈ ಆರೇ ಜನ, ಇನ್ನೊಬ್ಬ ಇದ್ದಾನೆ, ಅವನ ಅಯೋಗ್ಯ, ಅವನ ರಾಜನಾಗ್ಲಿಕ್ಕೆ ಯೋಗ್ಯ ಅಲ್ಲ ಅಂದ ಅವನು. ಹೌದಾ, ಅವನನ್ನೊಮ್ಮೆ ಕರೆಸು ಅಂದರು. ಅವನನ್ನು ಕರೆಸಿದಾಗ ಆ ಪ್ರವಾದಿ ಹೃದಯದಲ್ಲಿ ಪ್ರವಾದಿಯ ಒಳಗಡೆ ಇದ್ದ ದೇವರು ಹೇಳ್ದ, ಇವನೇ ರಾಜ ಅಂತ. ಅಲ್ಲಿದ್ದವ್ರಿಗೆಲ್ಲ ಆಶ್ಚರ್ಯ, ಯಾಕಂದ್ರೆ ಅವ್ರ ತಂದೆ ಅಂದುಕೊಂಡಿದ್ದ ಇವನು ಯಾವುದಕ್ಕೂ ಬಾರದೇ ಇರೋ ಪ್ರಯೋಜನ ಇಲ್ಲದೆ ಇರೋನು ಅಂತ. ಆದರೆ ಈ ಡೇವಿಡ್ಡನ ಹೃದಯ ಪರಿಶುದ್ಧವಾಗಿತ್ತು. ಅಲ್ಲಿ ಯಾವ ದ್ವೇಷವಿಲ್ಲ, ಯಾವ ಕೋಪವಿಲ್ಲ, ಯಾವ ಅತೃಪ್ತಿ ಇಲ್ಲ, ಯಾವ ಅಸಮಾನತೆಯೂ ಅತೃಪ್ತಿಯೂ ಅಸಂಬದ್ಧವೂ ಅವನ ಮನಸ್ಸಲ್ಲಿರಲಿಲ್ಲ, ಅವನ ಹೃದಯದಲ್ಲಿರಲಿಲ್ಲ. ದೇವರು ಹೇಳ್ದ, ಇವನೇ ರಾಜನಾಗ್ಲಿಕ್ಕೆ ಯೋಗ್ಯ ಅಂತ ಅವನನ್ನು ಕರ್ಕೊಂಡು ಬಂದು ಇಸ್ರೇಲ್ ದೇಶದ ರಾಜನನ್ನಾಗಿ ನೇಮಿಸಿದ ಅಂತ.
ಅಂದರೆ ಇದೊಂದು ಕತೆ ನೋಡಿ. ಜನರು ನಮ್ಮನ್ನು ಅಳೆಯುವ ರೀತಿ ಬೇರೆ, ಭಗವಂತ ನಮ್ಮನ್ನು ಅಳೆಯುವ ರೀತಿ ಬೇರೆ. ಭಗವಂತ ನಿಮ್ಮ ಹೃದಯದ ಪರಿಶುದ್ಧತೆಯನ್ನು ನೋಡ್ತಾನೆ. ಆದರೆ ಜನರು ನಿಮ್ಮ ಹಣ, ನಿಮ್ಮ ಕೀರ್ತಿ, ನಿಮ್ಮ ಯಶಸ್ಸು, ನಿಮ್ಮ ಸೌಂದರ್ಯ, ಹೀಗೆ ಜನರು ನೋಡುವ ದೃಷ್ಟಿಕೋನ ಬೇರೆ, ದೇವರು ನೋಡುವ ದೃಷ್ಟಿಕೋನ ಬೇರೆ. ನೀವು ಅಂತರಂಗದಿಂದ ಪರಿಶುದ್ಧರಾಗಿರಿ. ಜನರನ್ನು ಮೆಚ್ಚಿಸ್ಲಿಕ್ಕೋಸ್ಕರ ವೇಷ ಹಾಕಬೇಡಿ. ಜನರಿಗೆ ಒಳ್ಳೆಯವನಾಗಿ ಕಾಣಲಿಕ್ಕೋಸ್ಕರ ನಿಮ್ಮ ಹೃದಯವನ್ನು ಕೊಳಚೆ ಗುಂಡಿ ಮಾಡಿಕೊಳ್ಬೇಡಿ, ನಿಮ್ಮ ಮಾತುಗಳನ್ನು ಅಶ್ಲೀಲ ಮಾಡಿಕೊಳ್ಬೇಡಿ. ಜನರು ನಿಮ್ಮ ಹೊರಗಿನ ಕೀರ್ತಿ, ಹಣ, ಅಂತಸ್ತು, ಮನೆ, ಭೋಗ ವೈಭೋಗವನ್ನು ನೋಡಿದ್ರೆ ದೇವರು ನಿಮ್ಮ ಹೃದಯ ಶ್ರೀಮಂತಿಕೆಯನ್ನು ನೋಡ್ತಾನೆ. ಅವನು ಒಲಿದರೆ ಸಾಕು. ಜನರು ನಿಮಗೆ ಎಷ್ಟೇ ಒಲಿದರೂ ಅವನು ಒಲಿಯದಿದ್ದರೆ ಜನರ ಒಲಿಯುವಿಕೆಗೆ ಅರ್ಥವೇ ಇಲ್ಲ ಅಲ್ವಾ? ಜನರೇ ಜನಾರ್ದನರು ಹೌದು, ಆದರೆ ದೇವರು ನಿಮ್ಮನ್ನು ಅಳೆಯುವುದು ನಿಜವಾಗಿಯೂ ನಿಮಗೆ ಯಾವಾಗಾದರೂ ತಿರಸ್ಕಾರ ಜನರಿಂದ ಆದಾಗ, ಯಾವಾಗಾದರೂ ನಿಮಗೆ ಅವಮಾನ ಆದಾಗ ದೇವರು ತಿರಸ್ಕರಿಸಿದ್ದಲ್ಲ, ಜನರು ನಿಮ್ಮನ್ನು ತಿರಸ್ಕರಿಸಿದ್ದು. ಹೃದಯದಿಂದ ನೀವು ಶ್ರೀಮಂತರಾಗಿರಿ ಅಲ್ವಾ? ಹಾಗಾಗಿ ಅಂತಿಮವಾಗಿ ನಿಮ್ಮ ಹೃದಯ ಶುದ್ಧವಾಗಿಲ್ಲ, ನೀವು ಕೆಟ್ಟ ದಾರಿಯಲ್ಲಿದ್ದೀರಿ, ಕೆಟ್ಟ ಕೆಟ್ಟ ಮಾತಾಡ್ತೀರಿ, ಕೆಟ್ಟ ಸಹವಾಸ ಮಾಡ್ತೀರಿ, ಹೀಗೆ ಬಣ್ಣ ಬಣ್ಣದ ವೇಷ ಹಾಕ್ಕೊಂಡು ಏನೋ ಯಶಸ್ಸು ಗಳ ಗಳಿಸ್ಬೋದು ಆರಂಭದಲ್ಲಿ, ಆದರೆ ಅದು ಶಾಶ್ವತವಲ್ಲ. ದೇವರಿಗೆ ಅದು ಮೆಚ್ಚುಗೆಯಲ್ಲ. ದೇವರು ನೋಡುವುದು ನಿನ್ನ ಹೃದಯ ಶ್ರೀಮಂತಿಕೆಯನ್ನು ಮಾತ್ರ. ಹಾಗಾಗಿ ಜನರು ನಿಮಗೆ ತಿರಸ್ಕಾರ ಮಾಡಿದ್ರೆ ಅಥವಾ ನಿಮ್ಮನ್ನು ತುಂಬ ಒತ್ತಿ ಎತ್ತಿ ಮೆರೆಸಿದ್ರೆ ನೀವು ಅರ್ಥ ಮಾಡಿಕೊಳ್ಬೇಕು. ಸೋಲುವ ಅಂದರೆ ಜನರು ನಿಮ್ಮನ್ನು ಮೆರೆಸಿದ್ರು ಅಥವಾ ನಿಮ್ಮನ್ನು ತಿರಸ್ಕರಿಸಿದ್ರು ಅನ್ನೋ ಕಾರಣಕ್ಕೆ ನೀವು ಧೃತಿಗೆಡಂಗಿಲ್ಲ. ಹ್ಞೂ ನೀವು ಅದಕ್ಕೆ ಮನಸೋಲೋ ಹಾಗಿಲ್ಲ, ಅಥವಾ ನೀವು ಅದಕ್ಕೆ ಮಾರು ಹೋಗೋ ಹಾಗಿಲ್ಲ. ಆದಷ್ಟು ಹೃದಯವನ್ನು ಪರಿಶುದ್ಧವಾಗಿಟ್ಟುಕೊಳ್ಳಿ. ಹ್ಞೂ ಹೃದಯವನ್ನು ಪರಿಶುದ್ಧವಾಗಿಟ್ಟುಕೊಂಡ್ರೆ ದೇವರು ಮೆಚ್ಚುತ್ತಾನೆ. ನಿಮ್ಮೊಳಗಡೆ ನೀವು ಅಸಂಬದ್ಧರಿದ್ದೀರಿ, ನೀವು ಯಾಕೋ ಸರಿ ದಾರಿಯಲ್ಲಿಲ್ಲ, ನೀವು ಮಾತಾಡೋ ಮಾತುಗಳು ಹೊಲಸಾಗಿದ್ದಾವೆ, ಯಾಕೋ ನಿಮ್ಮ ಸಹವಾಸಗಳು ಸರಿಯಿಲ್ಲ, ಅಥವಾ ಯಾಕೋ ನೀವು ಕೆಟ್ಟ ದಾರಿಯಲ್ಲಿದ್ದೀರಾ ಅಂತ ನಿಮಗೆ ಗೊತ್ತಿರುತ್ತೆ. ಆದರೂ ಜನಕ್ಕೆ ನಿಮ್ಮೊಳಗಡೆ ನೀವು ಇರೋ ಕೆಟ್ಟ ದಾರಿ ಗೊತ್ತಾಗದೇ ಇರ್ಬೋದು. ಮೇಲ್ಮುಖವಾಗಿ ನೀವು ಸಾಧನೆ ಮಾಡಿರ್ಬೋದು, ಯಶಸ್ಸುಗಳು ಮಾಡಿರ್ಬೋದು, ಏನೋ ಮಾಡಿರ್ಬೋದು. ಜನ ನಿಮ್ಮ ಹಣ ಅಂತಸ್ತು ನೋಡಿ ಬರ್ತಾರೆ. ಆದರೆ ನಿಮ್ಮೊಳಗಡೆ ನೀವು ಕೆಟ್ಟು ಹೋಗಿದ್ದೀರಿ. ಜನರು ನಿಮ್ಮನ್ನು ಅದೆಷ್ಟೇ ಒತ್ತಿ ಮೆರೆಸಿದ್ರೂ ಕೂಡ ದೇವರಿಗೆ ನಿಮ್ಮ ಅಂತರಂಗದ ಪರಿಶುದ್ಧತೆ ಮಾತ್ರ ಬಹಳ ಮುಖ್ಯ.
ಹಾಗಾಗಿ ಸ್ನೇಹಿತರೆ, ನಾವು ನಮ್ಮ ಮನಸ್ಸನ್ನು ಅಥವಾ ನಮ್ಮ ಹೃದಯವನ್ನು ಪರಿಶುದ್ಧವಾಗಿಟ್ಟುಕೊಳ್ಳೋಣ. ಹೌದು, ಕೊಳೆಗಳು ಬರ್ತಾವೆ, ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಅಸೂಹೆಗಳು ದ್ವೇಷಗಳು ಇವೆಲ್ಲ ಕೊಳೆಗಳು ಬರ್ತಾವೆ. ಆದರೆ ಗುರುಗಳ ಅನುಗ್ರಹದಿಂದ ಭಗವಂತನಿಗೆ ಶರಣಾಗುತ್ತಾ, ಪ್ರವಚನಗಳನ್ನು ಕೇಳ್ತಾ, ಮಹನೀಯರ ದರ್ಶನವನ್ನು ಮಾಡ್ತಾ ನಾನು ನನ್ನ ಕೊಳೆಗಳನ್ನು ನೀಗಿಸ್ಕೊಳ್ತಾ ಹೋಗಬೇಕು. ಇದು ನಾವು ಬದುಕೋ ರೀತಿಯಾಗಬೇಕು. ಜನರು ನಿಮ್ಮನ್ನು ನೋಡುವ ರೀತಿ ನಿಮ್ಮ ಹಣ, ಆಸ್ತಿ, ಅಂತಸ್ತು ಅಥವಾ ನೀವು ಗೆದ್ದಿದ್ದೀರಾ ಸೋತಿದ್ದೀರಾ, ಆದರೆ ಭಗವಂತ ನೋಡುವುದು ನಿಮ್ಮ ಹೃದಯ ಸಿರಿವಂತಿಕೆ, ನಿಮ್ಮ ಹೃದಯ ಪರಿಶುದ್ಧತೆಯನ್ನು ಭಗವಂತ ನೋಡ್ತಾನೆ. ಅದನ್ನು ನೀವು ತಲೆಯಲ್ಲಿಟ್ಟುಕೊಳ್ಳಿ. ಆಯ್ತಲ್ಲ? ಆ ಒಳ್ಳೆಯದಾಗಲಿ.